ಜಂಬಗಬಿ ಗ್ರಾಮದ ಸಾರ್ವಜನಿಕ ಖಾಲಿ ಸ್ಥಳದಲ್ಲಿ ನಿರ್ಮಿಸಿರುವ ದೇಶಭಕ್ತ ವೀರ ಸಂಗೊಳ್ಳಿ ರಾಯಣ್ಣನವರ ಭಾವಚಿತ್ರ ಇರುವ ಕಟ್ಟೆಯನ್ನು ಕೆಲವು ಕಿಡಿಗೇಡಿಗಳು ಕಟ್ಟೆಯನ್ನು ಒದ್ದು ಅವಮಾನಿಸಿದ್ದಾರೆ ಎಂದು ಮಲ್ಲಿಕಾರ್ಜುನ ಸಾವಳಗಿ ಆಕ್ರೋಶ ವ್ಯಕ್ತಪಡಿಸಿದರು. kalaburgiಯ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, kalaburgi ತಾಲೂಕಿನ ಕಲ್ಲಂಗಡದ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜಂಬಗ ಬಿ ಗ್ರಾಮದ ಸಾರ್ವಜನಿಕ ಖಾಲಿ ಸ್ಥಳದಲ್ಲಿ ನಿರ್ಮಿಸಿರುವ ಸ್ವತಂತ್ರ ಸೇನಾನಿ, ಅಪ್ರತಿಮ ದೇಶಭಕ್ತ, ಕನ್ನಡ ನಾಡಿನ ಮಾನ ಪ್ರಾಣ ರಕ್ಷಣೆಗಾಗಿ ಹೋರಾಡಿದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಭಾವಚಿತ್ರ ಇರುವ ಕಟ್ಟೆಯನ್ನು ಕೆಲವು ಕಿಡಿಗೇಡಿಗಳನ್ನು ಕಟ್ಟೆಯನ್ನು ಒದ್ದು ಅವಮಾನಿಸಿದ್ದಾರೆ. ಕೂಡಲೇ ಇದರ ಬಗ್ಗೆ ಸೂಕ್ತವಾದ ತನಿಖೆ ಮಾಡಬೇಕು. ಅಲ್ಲದೆ ಅನೇಕ ವಿಷಯಗಳಲ್ಲಿ ಅಭಿವೃದ್ಧಿ ಕಾರ್ಯಗಳು ಅನೇಕ ಯತ್ನಗಳು ನಡೆಸುತ್ತಿದ್ದಾರೆ. ಆದ ಕಾರಣ ಸದರಿ ವಿಷಯವನ್ನ ವೈಯಕ್ತಿಕವಾಗಿ ತೆಗೆದುಕೊಳ್ಳುತ್ತಿರುವ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳನ್ನ ಕೂಡಲೇ ಸೇವೆಯಿಂದ ವಜಾಗೊಳಿಸಬೇಕು ಎಂದು ಆಗ್ರಹಿಸಿದರು.
ಏನು kalaburgi ಜಿಲ್ಲೆಯ kalaburgi ತಾಲೂಕಿನಲ್ಲಿ ಏನು ಜಂಬಗ ಗ್ರಾಮ ಅಂಥೇಳಿ, ಆ ಜಂಬಗ ಗ್ರಾಮದಲ್ಲಿ ಏನು ಸ್ ಅಪ್ರತಿಮೆ ಒಂದು ಹುಟ್ಟು ಹೋರಾಟಗಾರರಂಥ ಸಂಗೊಳ್ಳಿ ರಾಯಣ್ಣನವರ ಏನು ಪ್ರತಿಮೆ ಕಟ್ಟಿ ಕಟ್ಟಿದರು. ಆ ಕಟ್ಟಿಯನ್ನು ಒಂದು ಕೆಲವರು ದುಷ್ಟಗಾಮಿಗಳು ಕಟ್ಟಿಯನ್ನು ಧ್ವಂಸಗೊಳಿಸ್ತಾ ಇದ್ದಾರೆ. ಅದಕ್ಕೆ ಅಂಥ ದುಷ್ಟ ಗ್ರಾಮಿಗಳನ್ನು ಧ್ವಂಸಗೊಳಿಸ್ತಕ್ಕ ತಕ್ಕಂಥ ಅವರಿಗೆ ಕೂಡಲೇ ಒಂದು ಪೊಲೀಸ್ ಇಲಾಖೆ ಆಗಲಿ ಮತ್ತು ಯಾವುದೇ ಒಂದು ಕಾನೂನು ರೀತಿಯಾಗಿ ಕ್ರಮ ಕೈಗೊಳ್ಳಬೇಕು. ಮತ್ತು P D O panchayat development ಆಫೀಸರ್ಗಳು ಅವರಿಗೆ ಕುಮ್ಮಕ್ಕು ಕೊಡ್ತಾ ಇದ್ದಾರೆ ಅಂಥೇಳಿ ಮಾಹಿತಿ ಇದೆ. ಅವ್ರಿಗೆ ಕೂಡ ಪಿ ಡಿ ಒ ಏನು ಒಂದು ಕಲ್ಲಂಗ್ರ ಗ್ರಾಮದ ಪಿ ಡಿ ಒ ಅವರಿಗೂ ಕೂಡ ವಜಾಗೊಳಿಸ್ಬೇಕು. ಯಾಕಂತಂದ್ರೆ ಅಪ್ರತಿಮೆ ಹೋರಾಟಗಾರರಂಥ ಸಂಗೊಳ್ಳಿ ರಾಯಣ್ಣನವರು ಇವತ್ತು ತಮ್ಮ ಪ್ರಾಣವನ್ನೇ ಕೊಟ್ಟು ಇವತ್ತು ನಮ್ಮ ದೇಶಕ್ಕೆ ಹೋರಾಟಗಾರರಂಥ ಸಂಗೊಳ್ಳಿ ರಾಯಣ್ಣ ಆಗಿರ್ಬೋದು, ಇತ್ತ ಬಸವಣ್ಣನಾಗಿರ್ಬೋದು, ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿರ್ಬೋದು, ಅಂಥ ಮಹಾನ್ ವ್ಯಕ್ತಿಗಳಿಗೆ ಅವರ ಪ್ರತಿಮೆಗಳಿಗೆ ಯಾರಾದರೂ ಕೂಡ ಆಗಲಿ, ಅಂಥ ವ್ಯಕ್ತಿಗಳಿಗೆ ಅಂಥ ಪ್ರತಿಮೆಗಳಿಗೆ ಯಾರಾದರೂ ಇಂಥ ಒಂದು ಒಂದು ದು ಒಂದು ದುರ ದುರದೃಷ್ಟಕರ ವಿಷಯ ಇಂಥ ಒಂದು ಮಾಡಿದ್ರೆ ಅದಕ್ಕೆ ಕೂಡಲೇ ಅಂಥ ಒಂದು ಅವರಿಗಿಂದ ಕ್ರಮ ಕೈಗೊಳ್ಳಬೇಕು. ನಮ್ಮ ಸಂಘಟನೆ ಮುಖಾಂತರ ಮುಂದಿನ ದಿನಗಳಲ್ಲಿ ರಾಜ್ಯದಾದ್ಯಂತ ದೇಶದಾದ್ಯಂತ ಇಂಥ ಒಂದು ದುರದೃಷ್ಟಕರ ವಿಷಯ ಯಾಕಪ್ಪ ಅಂದ್ರೆ ಈಗಾಗಲೇ ಕೇಳಿದ್ದೀನಿ ಸುದ್ದಿ, ಅಂಬೇಡ್ಕರ್ ಮೂರ್ತಿ ಕೂಡ ಯಾರಾದರೂ ಕಲ್ಲು ತೂರಾಟ ಮಾಡಿ ಏನೋ ಮಾಡಿದಾರಂತ ವಿಷಯ ಕೂಡ ಬಂದಿದೆ. ಅದಕ್ಕೆ ಇಂಥ ವಿಷಯಗಳು ಆಗಬಾರ್ದು. ಯಾಕಪ್ಪ ಅಂದ್ರೆ ತಮ್ಮ ತನ್ನ ಪ್ರಾಣಗಳನ್ನು ಕೊಟ್ಟು ಇವತ್ತು ನಮಗೆ ದೇಶ ಸ್ವಾತಂತ್ರ್ಯವನ್ನು ತಂದು ಕೊಟ್ಟಂಥ ಮಹಾನ್ ವ್ಯಕ್ತಿಗಳು, ಅಂಥ ವ್ಯಕ್ತಿಗಳದು ಇವತ್ತು ನಾವು ಎಲ್ಲಾದರೂ ಮಕ್ಕಳಿಗೂ ಕೂಡ ಪಾಠದಲ್ಲಿ ತಿಳಿಸ್ಕೊಡ್ತಕ್ಕಂಥ ವಿಷಯ ಆಗಿರಬೇಕು ಇಂಥವು. ಯಾಕಂದ್ರೆ ಅವ್ರ ಕಟ್ಟಿಗಳು ಕಟ್ಟಬೇಕು ಇವಾಗ. ಆದ್ರೆ ಜಂಬಗ ಗ್ರಾಮದಲ್ಲಿ ಕೆ ಅದ ಇವಾಗ ನಿಜ ಶರಣ ಅಂಬಿಗರ ಚೌಡಯ್ಯನ ಕಟ್ಟಿ ಕೂಡ ಅದ, ಬಸವಣ್ಣ ವಿಶ್ವಗುರು ಬಸವಣ್ಣನವರ ಪ್ರತಿಮೆ ಕೂಡ ಅದ, ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಶಿಕ್ಷಣ ಸಂಘಟನೆ ಹೋರಾಟ ಇದ್ದಂಥ ನಮ್ಮ ಡಾಕ್ಟರ್ ಬಾಬಾ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕ ಕಟ್ಟಿ ಕೂಡ ಅದ. ಅವ್ರ ಜೊತೆಯಲ್ಲಿ ಸಂಗೊಳ್ಳಿ ರಾಯಣ್ಣನ ಕಟ್ಟಿ ಕೂಡ ಇರ್ಬೇಕಂತೇಳಿ ಸಂಗೊಳ್ಳಿ ರಾಯಣ್ಣನ ಅಭಿಮಾನಿಗಳು ಆ ಕಟ್ಟಿ ಕಟ್ಟಿರ್ತಾರೆ. ಆ ಕಟ್ಟಿ ಕಟ್ತಕ್ಕಂಥ ಕಟ್ಟಿಗಳು ಯಾರೋ ದು ಒಂದು ದುಷ್ಟ ದುಷ್ಟ ದುಷ್ಟಗಾಮಿಗಳು ಬಂದ್ಕೆಂದ ಕಟ್ಟಿಯಿಂದ ಒಡೆದಿರ್ತಾರೆ. ಅದಕ್ಕಿಂತ ಅದು ಕುಮ್ಮಕ್ಕು ಕೊಡ್ತಕ್ಕಂಥ ಏನು ಪಂಚಾಯತಿ ಡೆವಲಪ್ಮೆಂಟ್ ಆಫೀಸರ್ ಅವರು ಕುಮ್ಮಕ್ಕು ಕೊಡ್ತಾ ಇದ್ದಾರಂತ, ಅದು ಕುಮ್ಮಕ್ಕು ಕೊಡಬಾರ್ದು. ಒಂದು ವೇಳೆ ಆ ಥರ ಕೊಟ್ಟರೆ ಅಂದ ಇವತ್ತು ನಮ್ಮ ಕನ್ನಡ ಸೇನೆ ಸಂಘಟನೆ ವತಿಯಿಂದ ಇವತ್ತು ರಾಜ್ಯದಾದ್ಯಂತ ಹೋರಾಟ ಹಮ್ಮಿಕೊಳ್ಳಬೇಕಾಗ್ತದೆ.
ಸುಬೇದಾರ್ ಕೇರ್ ಆಸ್ಪತ್ರೆ, kalaburgi. Kalaburagi ನಗರದ ಸೇಡಂ ರಸ್ತೆಯಲ್ಲಿರುವ trauma emergency twenty four into seven ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, E N T, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, N I C U, I C U, hyperbaric I C U ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number nine four eight three five one double seven double seven.